ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆಯ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದಿನ ನಿರೀಕ್ಷೆಯ ವಾಕ್ಯವನ್ನು ನಾವೆಲ್ಲರೂ ಓದಿಕೊಳ್ಳೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 9-10ನೇ ವಾಕ್ಯ. Romans chapter 12 verse 9 and 10. ನಿಮ್ಮ ಪ್ರೀತಿಯು ನಿಷ್ಕಪಟವಾಗಿರಲಿ, ಕೆಟ್ಟತನಕ್ಕೆ ಹೇಸಿಕೊಂಡು ಒಳ್ಳೆಯದನ್ನು ಬಿಗಿಯಾಗಿ ಹಿಡಿದುಕೊಳ್ಳಿರಿ. ಕ್ರಿಸ್ತ ಸಹೋದರರು ಅಣ್ಣ ತಮ್ಮಂದಿರೆಂದು ಒಬ್ಬರನ್ನೊಬ್ಬರು ಪ್ರೀತಿಸಿರಿ. ಮಾನ ಮರ್ಯಾದೆಯನ್ನು ತೋರಿಸುವುದರಲ್ಲಿ ಒಬ್ಬರಿಗಿಂತ ಒಬ್ಬರು ಮುಂದಾಗ್ರಿ. ಹಾಲೆಲೂಯ. ನೋಡಿರಿ, ದೇವರು ನಮಗೆ ಈ ಒಂದು ರೋಮಾಪುರದವರಿಗೆ ಬರೆಯಲ್ಪಟ್ಟ ಆ ಆಲೋಚನೆ, ಆ ಬುದ್ಧಿ ಮಾತನ್ನು ನಮಗೂ ನಿಮಗೂ ಇವತ್ತು ಹೇಳುತ್ತಾ ಇದ್ದಾರೆ. ನಿಮ್ಮ ಪ್ರೀತಿ ಹೇಗಿರಬೇಕು? ಕಪಟ ನಿಷ್ಕಪಟವಾಗಿರಲಿ. ಕಪಟವಿಲ್ಲದ ಪ್ರೀತಿ ನಾವು ತೋರಿಸುವವರಾಗಿರಬೇಕು. ಹಾಲೆಲೂಯ. ಕೆಟ್ಟತನಕ್ಕೆ ಹೇಸಿಕೊಳ್ಳೋಣ, ಕೆಟ್ಟತನ ಮಾಡೋದಕ್ಕೆ ನಾವು ಅಂಜೋಣ ಅಥವಾ ನಾಚಿಕೆ ಪಡೋಣ. ಅದನ್ನು ಮಾಡುವ ಸಂದರ್ಭ ಬರುವಾಗ ನಾವು ದೇವರು ಹೇಳ್ತಾ ಇದ್ದಾರೆ, ಹೇಸಿಕೊಂಡು ಒಳ್ಳೆಯದನ್ನು ಬಿಗಿಯಾಗಿ ಹಿಡಿದುಕೊಳ್ಳ್ರಿ. ಕೆಟ್ಟದನ್ನು ಮಾಡಲೇಬೇಡ್ರಿ, ಒಳ್ಳೆಯದನ್ನು ಬಿಡಬೇಡ್ರಿ, ಮಾಡದೇ ಇರಬೇಡ್ರಿ, ಒಳ್ಳೆಯದನ್ನು ಬಿಗಿಯಾಗಿ ಹಿಡಿದುಕೊಳ್ಳಿರಿ. ಮಾತ್ರವಲ್ಲದೆ ಕ್ರಿಸ್ತ ಸಹೋದರರು ಅಣ್ಣ ತಮ್ಮಂದಿರೆಂದು ಒಬ್ಬರನ್ನೊಬ್ಬರು ಪ್ರೀತಿಸಿರಿ. ಯಾವ ರೀತಿ ಭಾವಿಸಬೇಕು? ಅಣ್ಣ ತಮ್ಮ ಎಂಬುದಾಗಿ ನಾವು ಅಂತಹ ಒಂದು ಪ್ರೀತಿ, ಅಂದರೆ ರಕ್ತ ಸಂಬಂಧ ಎಂಬುದಾಗಿ ತಿಳಿದು ನಾವು ಅಂಗೀಕಾರ ಮಾಡಿ ಪ್ರೀತಿ ಮಾಡಬೇಕೆಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಹಾಲೆಲೂಯ. ಹೆಸರಿಗೋಸ್ಕರ ಅಲ್ಲ, ನಾವು ಕ್ರೈಸ್ತರು ಎಂಬ ಕಾರಣಕ್ಕೆ ಅಲ್ಲ, ಅವರೆಲ್ಲರೂ ನನ್ನ ಒಡ ಹುಟ್ಟಿದವರಿಗೆ ಹಾಗೆ, ಅವರೆಲ್ಲರೂ ನನ್ನ ರಕ್ತ ಸಂಬಂಧಿಗಳು ಎಂಬುದಾಗಿ ಅಂತಹ ರೀತಿಯಲ್ಲಿ ಒಬ್ಬರನ್ನೊಬ್ಬರು ಪ್ರೀತಿಸಿರಿ. ಮಾನ ಮರ್ಯಾದೆಯನ್ನು ತೋರಿಸುವುದರಲ್ಲಿ, ಮಾನ ಮರ್ಯಾದೆ ತೋರಿಸಬೇಕೆಂಬ ಸಂದರ್ಭ ಬಂದಾಗ ಒಬ್ಬರಿಗಿಂತ ಒಬ್ಬರು ಮುಂದಾಗಿರ್ರಿ. ಹಾಲೆಲೂಯ. ಬಿ ಕ್ವಿಕ್ ಅಂದರೆ ನೀವು ಮುಂದಾಗಿರಿ. ಹಾಲೆಲೂಯ. ನೀವು ಫಸ್ಟಾಗಿರ್ರಿ. ಮಾನ ಮರ್ಯಾದೆ, ಜನರನ್ನು ಗೌರವಿಸುವುದು, ದೊಡ್ಡವರನ್ನು ವಿಧೇಯರಾಗುವುದು, ಒಳ್ಳೆಯ ವಿಷಯಗಳನ್ನು ಮಾಡುವುದರಲ್ಲಿ ನೀವು ಮುಂದಾಗಿರ್ರಿ. ಅಂದರೆ ಸರ್ವಿಸ್ ಮಾಡೋದರಲ್ಲಿ ಮುಂದಾಗಿರ್ರಿ. ಹಾಲೆಲೂಯ, ಹಾಲೆಲೂಯ. ಘನಪಡಿಸುವುದರಲ್ಲಿ ಮುಂದಾಗಿರ್ರಿ. ಎಲ್ಲದರಲ್ಲಿಯೂ ಒಳ್ಳೆಯ ಕಾರ್ಯಗಳು, ದೇವರಿಗಾಗಿ ಮಾಡುವ ಕಾರ್ಯಗಳು, ದೇವರ ಸ್ವಭಾವವನ್ನು ತೋರಿಸುವಂತಹ ಕಾರ್ಯಗಳು ಎಂಬುದಾಗಿ ಬರುವಾಗ be the only one, be hallelujah different, be unique, be first ಎಂಬುದಾಗಿ ದೇವರು ಹೇಳುತ್ತಾ ಇದ್ದಾರೆ. ಹಾಲೆಲೂಯ. ಒಪ್ಪಿಸಿಕೊಡೋಣವ ನಮ್ಮ ಜೀವನ. ಹಾಲೆಲೂಯ. ದೇವರು ಹೇಳುವ ಕಾರ್ಯವನ್ನು ನಾವು ಮಾಡುವಾಗ ನಮ್ಮ ಜೀವನದಲ್ಲಿ ಸಮಾಧಾನ, ಸಂತೋಷ, ತೃಪ್ತಿ ದೇವರು ಕೊಡುತ್ತಾರೆ. ಹಾಲೆಲೂಯ. ತೃಪ್ತಿಯುಳ್ಳ ಜೀವನ.
ನಾವು ಎಷ್ಟೇ ನಮ್ಮ ಜೀವನದಲ್ಲಿ ನಾವು ಪರಿಶುದ್ಧರಾಗಿ, ನಾವು ನೀತಿವಂತರಾಗಿ, ನಾವು ಅಭಿಷೇಕಿಸಲ್ಪಟ್ಟವರಾಗಿ, ಅಭಿಷಿಕ್ತರಾಗಿ ನಾವು ಇದ್ದರೂ, ಗಿಫ್ಟ್ ನಮಗೆ ಇದ್ದರು, ನಮಗೆ ವರದಾನಗಳು ಇದ್ದರು, ದೇವರು ಹೇಳುವಂತಹ ಕಾರ್ಯಗಳು, ಎದುರು ನೋಡುವಂತಹ ಪ್ರೀತಿ, ಎದುರು ನೋಡುವಂತಹ ಹಾಲೆಲೂಯ ಒಳ್ಳೆಯ ಕೃತ್ಯಗಳು ನಮ್ಮ ಜೀವನದಲ್ಲಿ ಇಲ್ಲದೆ ಹೋದರೆ ಮರ್ಯಾದೆಯ ಜೀವನ. ಯೋಚನೆ ಮಾಡಿ ನೋಡೋಣವ, ನಮ್ಮ ಜೀವನ ಎಲ್ಲರ ಮುಂದೆ ಗೌರವಪೂರ್ವಕವಾಗಿರಲಿ. ಅದಕ್ಕಾಗಿ ನಮ್ಮನ್ನು ಒಪ್ಪಿಸಿಕೊಡೋಣ, ಅದಕ್ಕಾಗಿ ದುಡಿಯೋಣ, ಅದಕ್ಕಾಗಿ ಪ್ರಯಾಸ ಪಡೋಣ, ಮುಂದಾಗೋಣ. ಹಾಲೆಲೂಯ. ದೇವರ ವಿಷಯ ಬರುವಾಗ ಮುಂದಾಗೋಣ. ಪ್ರೀತಿ ಎಂಬ ವಿಷಯ ಬಂದಾಗ ಅದನ್ನು ತೋರಿಸೋದಿಕ್ಕೆ ಮುಂದಾಗೋಣ. Thank you Lord, thank you Lord. ಅಪ್ಪ, ನಮ್ಮನ್ನು ಒಪ್ಪಿಸಿಕೊಡುತ್ತೇವೆ ಸ್ವಾಮಿ ನಿನ್ನ ಕೈಯಲ್ಲಿ ಅಪ್ಪ. ಎಲ್ಲ ಮಹಿಮೆ ನಿಮಗೆ ಕೊಡುತ್ತಾ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಹಾಲೆಲೂಯ. ಎಲ್ಲ ವಿಚಾರಗಳನ್ನು ನಾವು ಧ್ಯಾನ ಮಾಡೋಣ, ಪ್ರತಿದಿನ ಓದೋಣ, ಅದನ್ನು ಪಾಲಿಸೋಣ. ಇದರಲ್ಲಿ ನಮಗೆ ಸಂಪೂರ್ಣವಾದ ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತದೆ. ಹಾಲೆಲೂಯ. ನಮ್ಮ ಜೀವನದ ಆ ದಿನದ ಕಡೆಗೆ ಬರುವಾಗ ಹಾಲೆಲೂಯ ನಮಗೆ ಪಶ್ಚಾತ್ತಾಪ ಪಡುವ ಕಾರ್ಯಗಳು ಇರುವುದಿಲ್ಲ. ನೋಡಿ, ಇದನ್ನು ನಾವು ಪ್ರತಿದಿನದ ಜೀವನದಲ್ಲಿ ಅಳವಡಿಸಿಕೊಳ್ಳುವಾಗ ಈ ಗುಣಗಳನ್ನು ನಮಗೆ ಪಶ್ಚಾತ್ತಾಪ ಪಡುವುದಕ್ಕೆ ಅಗತ್ಯ ಇಲ್ಲ. ತೃಪ್ತಿ ಇರುವ ಜೀವನ, ಸಮಾಧಾನದ ಜೀವನ ನಮ್ಮ ಜೀವನವಾಗಿರುತ್ತದೆ. ಆದ ಕಾರಣ ನಾವು ಈ ವಾಕ್ಯಗಳನ್ನು ಪಾಲಿಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.